ಶಿರಸಿಯ ಸರ್ಕಾರಿ ಕಾಲೇಜ್ ರಾಜ್ಯದಲ್ಲೇ ನಾಲ್ಕನೇ ಅತಿದೊಡ್ಡ ಕಾಲೇಜ್. ಇಲ್ಲಿ ವರ್ಷಕ್ಕೆ 4000ದಷ್ಟು ವಿದ್ಯಾರ್ಥಿಗಳು ಓದ್ತಾರೆ. ಆದರೆ ಇಷ್ಟು ದೊಡ್ಡ ಕಾಲೇಜಿನ ಪರಿಪೂರ್ಣತೆಗೆ ಏನೆಲ್ಲ ಅಗತ್ಯತೆ ಇತ್ತೋ ಅದಿಲ್ಲದ ಕೊರಗು ವಿದ್ಯಾರ್ಥಿಗಳಿಗೆ ಕಾಡ್ತಿದೆ. ಕುಡಿಯಲು ನೀರಿಲ್ಲ, ಸಾಗಲು ಉತ್ತಮ ರಸ್ತೆ ಇಲ್ಲ, ಕಾಲೇಜ್ ಆವಾರಕ್ಕೆ ಕಾಂಪೌಂಡ್ ಇಲ್ಲವೇ ಇಲ್ಲ. ಹೀಗೆ ಇಲ್ಲಗಳ ಸರಮಾಲೆಯಲ್ಲಿ ಕಾಲೇಜ್ ದಿನಗಳು ಸಾಗ್ತಿವೆ. ಹಾಗಿದ್ದಲ್ಲಿ ಕಾಲೇಜಿನ ಸದ್ಯದ ಸ್ಥಿತಿ ಏನಿದೆ ಎನ್ನುವುದನ್ನ ನೋಡೋಣ ಬನ್ನಿ. ಶಿರಸಿಯ ಸರ್ಕಾರಿ ಪದವಿ ಕಾಲೇಜು ನಗರದಿಂದ ಹೊರಗಿದೆ. ಕಾಲೇಜಿಗೆ ತೆರಳಲು ಸರಿಯಾದ ರಸ್ತೆಯೂ ಇಲ್ಲದೆ ಮಳೆಗಾಲದಲ್ಲಿ ಕೆಸರು ಕಾಲಿಗೆ ಮೆತ್ತಿಕೊಂಡೇ ಹೋಗೋದು ಅನಿವಾರ್ಯ. ಇನ್ನು ಹಳ್ಳಿಗಳಿಂದ ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳಿಗೆ ಸರಿಯಾದ ವೇಳೆಗೆ ಬಸ್ ಸಿಗೋದಿಲ್ಲ. ಕಾಲೇಜ್ ತರಗತಿಗಳನ್ನ ತಪ್ಪಿಸುವ ಬಸ್ ವ್ಯವಸ್ಥೆ ಸುಧಾರಿಸುತ್ತಲೇ ಇಲ್ಲ. ಸುಮಾರು 28 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಲಾದ ಈ ಕಾಲೇಜಿಗೆ ಭದ್ರತೆ ಎನ್ನುವುದೇ ಇಲ್ಲ. ಕಾಲೇಜಿನ ಸುತ್ತಲೂ ಕಾಂಪೌಂಡ್, ಪಕ್ಕಾ ಗಟಾರ್, ಸರಿಯಾದ ನೀರಿನ ವ್ಯವಸ್ಥೆ, ಲ್ಯಾಬ್ ಸಲಕರಣೆಗಳು, ಬೀದಿ ದೀಪ ಇದ್ಯಾವುದರ ವ್ಯವಸ್ಥೆಯೂ ಇಲ್ಲ. ಇಷ್ಟು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳ ಕಲಿಕಾರ್ಜನೆಗೆ ಅತಿಥಿ ಉಪನ್ಯಾಸಕರ ಕೊರತೆ ಕಂಡುಬರ್ತಿದೆ. ಒಟ್ಟು 3800 ಜನ ವಿದ್ಯಾರ್ಥಿಗಳಿಗೆ ಒತ್ತಡದಲ್ಲೇ ವಿದ್ಯಾರ್ಜನೆ ಮಾಡುವ ಅನಿವಾರ್ಯಕ್ಕೆ ಉಪನ್ಯಾಸಕ ವೃಂದ ಸಿಲುಕಿಕೊಂಡಿದೆ. ಈ ಹಿಂದೆ ಕಾಲೇಜಿಗೆ ರಸ್ತೆ ಸೌಲಭ್ಯವೇ ಇರಲಿಲ್ಲ. ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳಿಗೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಯಾವೊಬ್ಬ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಪಂದಿಸದೆ ರಸ್ತೆ ಸಮಸ್ಯೆ ಹಾಗೆಯೇ ಇತ್ತು. ಆದರೆ ಈ ಸಮಸ್ಯೆಗೆ ಕಿಂಚಿತ್ ಸಹಾಯ ಎನ್ನುವಂತೆ ಶಿರಸಿಯ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಾಥ್ ಹೆಬ್ಬಾರ್ ತಮ್ಮ ಸ್ವಂತ ಖರ್ಚಿನಲ್ಲಿ ತಾತ್ಕಾಲಿಕ ರಸ್ತೆ ಮಾಡಿಸಿಕೊಟ್ಟಿದ್ರು. ಆದ್ರೆ ಮಳೆ ಬಂದ್ರೆ ಈ ರಸ್ತೆಯಲ್ಲಿ ಸಂಚರಿಸುವ ಸಂಕಷ್ಟ ಹೇಳತೀರದು. ಕಾಲೇಜಿಗೆ ಗ್ರಾಮೀಣ ಭಾಗದಿಂದ ಬರುವ ವಿದ್ಯಾರ್ಥಿಗಳಿಗೆ ಬಸ್ ಸೌಕರ್ಯ ನೀಡಬೇಕಾದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೈಚೆಲ್ಲಿ ಕುಳಿತಿದೆ. ಸಂಜೆ 6 ಗಂಟೆಯಾದರೂ ವಿದ್ಯಾರ್ಥಿನಿಯರು ಕಾಲೇಜ್ ಮುಂಭಾಗದಲ್ಲೇ ಬಸ್ಗಾಗಿ ಕಾಯುವ ಪರಿಸ್ಥಿತಿ ಎದುರಾಗಿದೆ. ಕಾಲೇಜ್ ಕಟ್ಟಡ ನಿರ್ಮಿಸಿ ಕೇವಲ 10ರಿಂದ 12 ವರ್ಷಗಳಾಗಿವೆ. ಆದರೆ ಕಟ್ಟಡದ ಗುಣಮಟ್ಟ ಕಳಪೆ ಎನ್ನುವ ಮಾತು ಕೇಳಿ ಬಂದಿದೆ. ಮಳೆಗಾಲದಲ್ಲಿ ಕಟ್ಟಡದ ಕಾರಿಡಾರ್ ಮೇಲೆ ವಿಪರೀತವಾದ ನೀರು ನಿಲ್ಲುತ್ತಿದ್ದು, ಕಟ್ಟಡದ ಭವಿಷ್ಯದ ಮೇಲೂ ಅನುಮಾನ ಕಾಡತೊಡಗಿದೆ. ಇದಲ್ಲದೆ ಈ ಕಾಲೇಜು ಕಾಂಪೌಂಡ್ ಇಲ್ಲದೆ ಬಯಲು ಜಾಗದಲ್ಲಿರೋದ್ರಿಂದ ಹಾವು, ಚೇಳು, ಕೋಳಿಗಳ ವಾಸಸ್ಥಾನವಾಗಿದೆ. ಈ ಬಗ್ಗೆ ಮಾತನಾಡಿರುವ ಕಾಲೇಜ್ ಪ್ರಾಚಾರ್ಯ ಜನಾರ್ದನ್ ಭಟ್, ಕಾಲೇಜಿನ ಅಭಿವೃದ್ಧಿಗೆ ಅನುದಾನದ ಕೊರತೆ ಇದೆ. ಕಾಲೇಜ್ ಇಲ್ಲಿಗೆ ಸ್ಥಳಾಂತರವಾದಾಗಿನಿಂದ ಯಾವುದೇ ಅನುದಾನ ಬಂದಿಲ್ಲ.
ಕಾಲೇಜಿನ ವಿದ್ಯುತ್ ಬಿಲ್ ತುಂಬಲು ಸಾಧ್ಯವಾಗದೆ ಹೆಸ್ಕಾಂನವರು ನೋಟಿಸ್ ನೀಡಿ ಸಂಪರ್ಕ ಕಡಿತ ಮಾಡಲು ಮುಂದಾಗಿದ್ದಾರೆ. ಕಾಲೇಜಿನ ಭದ್ರತೆಗೆ ನಮಗೆ ದೊಡ್ಡ ಸಮಸ್ಯೆಯಾಗಿದೆ ಎನ್ನುತ್ತಾರೆ. ಒಟ್ಟಾರೆ ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ಕಟ್ಟಿದ ಕಟ್ಟಡಕ್ಕೆ ಸರಿಯಾದ ಕಾಂಪೌಂಡ್ ಇಲ್ಲ. ಕಾಲೇಜಿನ ಆವಾರದಲ್ಲಿ ಮದ್ಯದ ಬಾಟಲ್ಗಳು, ಸಿಗರೆಟ್ ಪ್ಯಾಕ್ಗಳು ಕಾಣ್ತಿವೆ. ಕಾಲೇಜಿನ ಸುತ್ತಲೂ ಗಟಾರವಿಲ್ಲದೆ ಹೊಲಸು ನೀರುಗಳೆಲ್ಲ ಕಾಲೇಜಿನ ಒಳಗೂ ಸಹ ಬರ್ತಿದೆ. ಬಿಡಾಡಿ ದನಗಳು ಕಾಲೇಜಿನ ಆವರಣ ಪ್ರವೇಶಿಸಿ ಗಲೀಜು ಮಾಡುತ್ತಿದ್ದು, ಬೆಳಿಗ್ಗೆ ಕಾಲೇಜಿಗೆ ಬಂದಾಗ ಇದನ್ನೆಲ್ಲ ಸ್ವಚ್ಛಗೊಳಿಸಿಕೊಂಡೇ ಕಾಲೇಜು ಬಾಗಿಲು ತೆಗೆಯುವ ಪರಿಸ್ಥಿತಿ ಶಿರಸಿ ಸರ್ಕಾರಿ ಪದವಿ ಕಾಲೇಜಿನದ್ದಾಗಿದೆ. ಇನ್ನಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಣ್ತೆರೆಯುತ್ತಾರೋ ಎಂದು ಕಾದು ನೋಡಬೇಕಾಗಿದೆ. Karavali Munjavu digital news, Raju Kansur, Sirsi. Ganesh agencies, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ 25ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.